ಓಂ ನಮಃ ಶಿವಾಯ. ಪರಂಜ್ಯೋತಿ ಸ್ವರೂಪನಾದಂತಹ ಪರಮಾತ್ಮನನ್ನು, ಸರ್ವಶಕ್ತಿವಂತನಾದಂತಹ, ಸರ್ವಮಾನ್ಯನಾದಂತಹ, ಸರ್ವಮಹಾನ್ ಆದಂತಹ, ಸರ್ವೋತ್ತಮನಾದಂತಹ, ಸರ್ವೇಶ್ವರನಾದಂತಹ, ಸರ್ವ ಆತ್ಮರುಗಳಿಗೂ ಕೂಡ ಒಬ್ಬನೇ ತಂದೆಯಾಗಿರುವಂತಹ ಪರಂಜ್ಯೋತಿ ಸ್ವರೂಪನಾದಂಥ ಪರಮಾತ್ಮನನ್ನು ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ, ಆತ್ಮೀಯ ಸಹೋದರ ಮತ್ತು ಸಹೋದರಿಯರೇ, ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷವಾದಂತಹ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಆತ್ಮೀಯರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ಈ ಒಂದು ಮನಸ್ಸಿನ ಶಕ್ತಿಯ ಬಗ್ಗೆ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣಂತೆ. ಮನಸ್ಸು ಅಂದ್ರೆ ಏನು, ಮನಸ್ಸು ಎಲ್ಲಿರ್ತದೆ, ಅದರ ಶಕ್ತಿ ಎನ್ನುವಂಥದ್ದು ಹೇಗೆ ಇರ್ತದೆ, ಅವೆಲ್ಲ ವಿಚಾರಗಳನ್ನು ಸ್ವಯಂ ಪರಮಾತ್ಮ, ಪರಂಜ್ಯೋತಿ ಸ್ವರೂಪನಾಗಿರುವಂಥ ಪರಮಾತ್ಮ, ನಿರಾಕಾರ, ನಿರ್ವಿಕಾರ, ನಿರಹಂಕಾರನಾಗಿರುವಂತಹ ಪರಮಾತ್ಮ, ಪೂಜ್ಯರಿಗೂ ಪೂಜ್ಯನಾದಂತಹ, ಹಾಗೆ ಹಿರಿಯರಿಗೂ ಹಿರಿಯನಾದಂತಹ, ಎಲ್ಲರಿಗಿಂತಲೂ ಕೂಡ ದೊಡ್ಡವನಾದಂತಹ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನೇ ಸ್ವತಃ ಯಾವೆಲ್ಲ ವಿಚಾರಗಳನ್ನು ಈ ಒಂದು ಮನಸ್ಸಿನ ಶಕ್ತಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಅದನ್ನು ತಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನು ಈ ಒಂದು ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಮನಸ್ಸು ಅಂದ್ರೆ ಏನು ಅಂತೇಳಿ ನಮಗೆ ಗೊತ್ತಾಗಿದೆ. ಸೆವೆನ್ ಡೇಸ್ ಕೋರ್ಸನ್ನು ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾರು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಆಗುವಂಥ ಉಪನ್ಯಾಸ ಮಾಲಿಕೆಯಲ್ಲಿ ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ಆತ್ಮ ಅಂದ್ರೆ ಏನಪ್ಪ ಅಂದ್ರೆ, ಈ ದೇಹ ಈ ವನ್ನ ನಾವು ಕಾರಿಗೆ ಹೋಲಿಕೆ ಮಾಡಿಕೊಂಡ್ರೆ ಆ ಕಾರಿನಲ್ಲಿ ಒಬ್ಬ ಡ್ರೈವರ್ ಹೇಗಿರುತ್ತಾನೋ ಹಾಗೆ ಈ ಒಂದು ದೇಹ ಅನ್ನುವಂಥ ಕಾರಿನಲ್ಲಿ ಡ್ರೈವರೇ ಆತ್ಮನಾಗಿದ್ದಾನೆ. ಆತ್ಮ ಹೈಪೋಥಲಮಸ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ಅಂದ್ರೆ ಹಣೆಯ ಮಧ್ಯದಲ್ಲಿ ಬರ್ತಕ್ಕಂಥ ಹೈಪೋಥಲಮಸ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್ ನಡುವೆ ಆತ್ಮ ವಿರಾಜಮಾನವಾಗಿ ಸ್ಥಿತನಾಗಿದ್ದಾನೆ. ಅವನು ಟಿನಿ ಪಾಯಿಂಟ್ ಆಫ್ ಲೈಟ್ ಆಗಿದ್ದಾನೆ. ಅವನು ಅಜರ ಅಮರ ಅವಿನಾಶಿ ಆಗಿದ್ದಾನೆ. ದೇಹಕ್ಕೆ ಸಾವಿದೆ, ಈ ಆತ್ಮಕ್ಕೆ ಸಾವಿಲ್ಲ. ಈ ಎಲ್ಲ ವಿಚಾರಗಳನ್ನು ನೀವು ತಿಳ್ಕೊಂಡಿದ್ದೀರಾ. ಈ ಆತ್ಮಕ್ಕೆ ಬಂದರೆ ಆತ್ಮಕ್ಕೆ ಮೂರು ಶಕ್ತಿಗಳಿದಾವೆ. ಒಂದು ಮನಸ್ಸು, ಇನ್ನೊಂದು ಬುದ್ಧಿ, ಮತ್ತೊಂದು ಸಂಸ್ಕಾರ. ಮನಸ್ಸು, ಬುದ್ಧಿ, ಸಂಸ್ಕಾರ. ಈ ಮನಸ್ಸು ಅಂತಂದ್ರೆ ಯಾವ ಅಂದ್ರೆ ಮನಸ್ಸಿನ ಒಂದು ಶಕ್ತಿ ಏನಪ್ಪಾ ಅಂತಂದ್ರೆ ಸಂಕಲ್ಪಗಳನ್ನ ಸೃಷ್ಟಿ ಮಾಡ್ತದೆ. ಉದಾಹರಣೆ, ನಿಮ್ಮ ತಂದೆಯನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಬಂದೋದ್ರಲ್ವಾ, ಬಂದೋದ್ರು. ನಿಮ್ಮ ಶಾಲಾ ದಿನಗಳನ್ನ ನೆನಪು ಮಾಡ್ಕೊಳ್ಳಿ, ಒಂದೆರಡು ಮೂರು ಸ್ಲೈಡ್ಸ್ಗಳಂತೂ ಬಂದು ಹೋಗಿರ್ತದೆ, ಹೌದಲ್ವಾ? ಒಂದು ನೂರು ರೂಪಾಯಿ ನೋಟನ್ನ ನಿಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಮನೋ ಪರದೆ ಮೇಲೆ ಮೂಡಿಸುವಂಥ ಪ್ರಯತ್ನವನ್ನು ಮಾಡಿ, ಬಂದೋಯ್ತಲ್ವಾ ಅದು? ಎಸ್, ಈ ಶಕ್ತಿ ಇದೆಯಲ್ಲ, ಇದನ್ನ ಸಂಕಲ್ಪ ಶಕ್ತಿ ಅಂತ ಹೇಳ್ತಾ ಇದೀವಿ. ಈ ಸಂಕಲ್ಪ ಶಕ್ತಿಗೆ ಸಂಬಂಧಪಟ್ಟಂತೆ ಪರಮಾತ್ಮ ಏನ ಏನೆಲ್ಲ ವಿಚಾರಗಳನ್ನ ಹೇಳಿದ್ದಾರೆ ಅನ್ನೋದನ್ನ ನಿಮ್ಮೊಂದಿಗೆ ಚರ್ಚೆ ಮಾಡ್ತಾ ಇದ್ದೀನಿ. ನನ್ನ ಬಳಿ ಪರಮಾತ್ಮನೇ ತಿಳಿಸಿರ್ತಕ್ಕಂಥ ಕೆಲವೊಂದು ಮುರುಳಿಯ ಪಾಯಿಂಟ್ಸ್ಗಳು ಇದಾವೆ. ಅಲ್ಲೆಲ್ಲ ಪರಮಾತ್ಮ ಈ ವಿಚಾರನ ಹೇಗೆ ಹೇಳ್ಕೊಂಡಿದ್ದಾರೆ ಅಂತಾರೆ ನೋಡಿ. ಮನಸ್ಸು ಅಂದರೆ ಸಂಕಲ್ಪ ಶಕ್ತಿ. ಹನ್ನೆರಡು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಂದಂತಹ ಮುರುಳಿನಲ್ಲಿ ಬಾಬಾರವರು, ಶಿವಬಾಬಾರವರು, ಶಿವ ತಂದೆಯವರು ಏನ್ ಹೇಳಿದಾರೆ ಅಂದ್ರೆ, ಮನಸ್ಸು ಅಂದ್ರೆ ಸಂಕಲ್ಪ ಶಕ್ತಿ. ಹೌದು, ನಮಗೆ ಮನಸ್ಸೇ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಯಾವುದೇ ಸಂಕಲ್ಪಗಳನ್ನ ಮಾಡ್ತಕ್ಕಂತಹ ಒಂದು ಶಕ್ತಿ ಹೊರಟೋಗ್ಬಿಡ್ತಾ ಇತ್ತು. ಅಂದ್ರೆ ಆಲೋಚನೆಗಳೇ ಬರ್ತಾ ಇರ್ಲಿಲ್ಲ. ಏನೋ ನೀನು ಯೋಚನೆ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತೀವಲ್ಲ, ಆ ಯೋಚನೆಗಳನ್ನ ಮಾಡುವಂತ ಶಕ್ತಿ ಈ ದೇಹಕ್ಕೆ ಇಲ್ಲ, ದೇಹದ ಯಾವುದೇ ಭಾಗಗಳಿಗಿಲ್ಲ. ಆದ್ರೆ ದೇಹದಿಂದ ವಿಭಿನ್ನವಾದಂತಹ ಒಂದು ಶಕ್ತಿ ಏನಿದೆಯಲ್ಲ, ಆತ್ಮ ಅಂತ ಇದೆಯಲ್ಲ, ಆತ್ಮಕ್ಕೆ ಮಾತ್ರ ಆ ಒಂದು ಶಕ್ತಿ ಇದೆ. ಅದನ್ನ ಮನಸ್ಸ ಶಕ್ತಿ ಅಂತ ಹೇಳ್ತೀವಿ. ಮನಸ್ಸ ಶಕ್ತಿಯ ಮೂಲಕವಾಗಿ ಅದೇನ್ ಮಾಡ್ತದೆ ಅಂತ ಹೇಳಿದ್ರೆ ಸಂಕಲ್ಪಗಳನ್ನ ಸೃಷ್ಟಿ ಮಾಡ್ತದೆ. ಅನೇಕ ರೀತಿಯಾಗಿರುವಂಥ ಸಂಕಲ್ಪಗಳು, ಅದರಲ್ಲಿ ಕೆಲವು ಶುದ್ಧ ಸಂಕಲ್ಪಗಳಿದಾವೆ, ಇನ್ನು ಕೆಲವು ಅಶುದ್ಧ ಸಂಕಲ್ಪಗಳಿದಾವೆ, ಇನ್ನು ಕೆಲವು ತಟಸ್ಥ ಸಂಕಲ್ಪಗಳು ಕೂಡ ಇದಾವೆ ಅಲ್ವಾ. ವೇಸ್ಟ್ಫುಲ್ ಥಾಟ್ಸ್ ಅಂತ ಹೇಳ್ತೀವಿ, ಯೂಸ್ಫುಲ್ ಥಾಟ್ಸ್ ಅಂತ ಹೇಳ್ತೀವಿ, ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಿ, ಪಾಸಿಟಿವ್ ಥಾಟ್ಸ್ ಅಂತ ಹೇಳ್ತೀವಿ. ಹೀಗೆ ಅನೇಕ ರೀತಿಯಾಗಿರುವಂಥ ಸಂಕಲ್ಪಗಳನ್ನ ನಾವು ಮಾಡ್ತಾ ಹೋಗ್ತಾ ಇದೀವಿ. ಇನ್ನ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇದೇ ಮನಸ್ಸಿನ ಶಕ್ತಿ ಅಂದ್ರೆ ಅದು ಶ್ರೇಷ್ಠ ಸಂಕಲ್ಪದ ಶಕ್ತಿ ಅನ್ನುವಂಥ ಮಾತನ್ನ ಬಾಬಾರವರು ಹೇಳಿದ್ದಾರೆ. ಮನಸ್ಸಿನ ಶಕ್ತಿ ಅಂದ್ರೆ ನೇ ಅದು ಶ್ರೇಷ್ಠ ಸಂಕಲ್ಪದ ಶಕ್ತಿ ಅನ್ನುವಂಥದ್ದಾಗಿ. ಇನ್ನ ಹದಿನೆಂಟು ಒಂದು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಬಾಬಾರವರು, ಶಿವಬಾಬಾರವರು, ಶಿವತಂದೆ ಭಗವಂತ ಮನಸ್ಸ ಶಕ್ತಿ ಅಂದ್ರೆ ಅದು ಶ್ರೇಷ್ಠ ಸಂಕಲ್ಪದ ಶಕ್ತಿ ಎನ್ನುವಂಥದ್ದಾಗಿ ಮತ್ತೆ ಪುನರುಚ್ಚರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಇನ್ನ ಇಪ್ಪತ್ತೆಂಟು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಮಾನಸಿಕ ಶಕ್ತಿ ಅಂದ್ರೆ ಶುಭ ಭಾವನೆ ಮತ್ತು ಶ್ರೇಷ್ಠ ಕಾಮನೆ ಎನ್ನುವಂಥ ಮಾತನ್ನು ಹೇಳಿದರೆ. ಅಂದ್ರೆ ಇಲ್ಲಿ ಪ್ರತಿಯೊಂದು ಮಾತನ್ನು ಪರಮಾತ್ಮ ಏನ್ ಹೇಳಿದರೋ ಆ ವಿಚಾರಗಳನ್ನ ಹಾಗೆ ನಿಮಗೆ ತಲುಪಿಸುವಂತಹ ಒಂದು ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಇದರ ವಿವರಣೆಯನ್ನ ನಾವು ನೋಡ್ತಾ ಹೋದ್ರೆ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸು ಅನ್ನುವಂಥದ್ದಿದೆ ಅಲ್ವಾ. ನಾವು ಒಳ್ಳೆಯವರಾಗ್ಬೇಕು, ನಾವು ಕೆಟ್ಟವರಾಗ್ಬೇಕು, ಇವತ್ತಿನ ನಮ್ಮ ವರ್ತಮಾನ ಸಮಯದಲ್ಲಿ ನಮ್ಮ ಜೀವನ ಹೇಗೆ ನಡೀತಾ ಇದೆ, ಇದೆಲ್ಲದಕ್ಕೂ ಕಾರಣ ಏನಪ್ಪಾ ಅಂದ್ರೆ ನಮ್ಮ ಮನಸ್ಸಾಗಿದೆ. ಬಹಳಷ್ಟು ಜನರಿಗೆ ಈ ಮನಸ್ಸು ಅನ್ನುವಂಥದ್ದು ಶತ್ರುವಾಗಿದ್ರೆ, ಕೆಲವೇ ಕೆಲವು ಜನರಿಗೆ ಈ ಮನಸ್ಸು ಅನ್ನುವಂಥದ್ದು ಮಿತ್ರನಾಗಿ ಕಾರ್ಯನಿರ್ವಹಣೆ ಮಾಡ್ತದೆ. ಯಾವ ಸಂಕಲ್ಪಗಳನ್ನು ಅದು ಸೃಷ್ಟಿ ಮಾಡ್ತದೋ ಆ ಸಂಕಲ್ಪಗಳು ಸರಿ ಇದಾವ ತಪ್ಪಿದವ ಅದನ್ನು ನಿರ್ಣಯ ಮಾಡುವಂಥ ಒಂದು ಬುದ್ಧಿಶಕ್ತಿ ಯಾರಿಗೆ ಚೆನ್ನಾಗಿರ್ತದೋ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಮನಸ್ಸನ್ನ ತಮ್ಮ ದಾಸನನ್ನಾಗಿ ಮಾಡ್ಕೊಳ್ತಾರೆ. ಇಲ್ಲ ಅಂತಂದ್ರೆ ಆ ಮನಸ್ಸಿಗೆ ತಾವುಗಳೇ ದಾಸರಾಗ್ಬಿಡ್ತಾರೆ. ಆದ್ದರಿಂದ ನಾವು ಮನಸ್ಸಿಗೆ ದಾಸರಾಗಬಾರ್ದಾಗಿದೆ. ಈ ಮನಸ್ಸು ಅನ್ನುವಂಥದ್ದು ನನ್ನ ದಾಸನನ್ನಾಗಿ ನಾವು ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಈ ಮನಸ್ಸು ಅನೇಕ ಜನರು ಅನೇಕ ರೀತಿಯಾಗಿರುವಂಥ ಸಂಕಲ್ಪಗಳನ್ನ ಮಾಡ್ತಾ ಹೋಗ್ತಾರೆ ಅಂತೇಳಿ. ಅದರಲ್ಲಿ ಯಾರು ಮಾಡುವಂತಹ ಸಂಕಲ್ಪಗಳು ಸದಾ ಶ್ರೇಷ್ಠವಾಗಿರ್ತವೆ, ಸರ್ವಶ್ರೇಷ್ಠವಾಗಿರ್ತವೆ ಅಂತ ಹೇಳಿದ್ರೆ ಅದು ಪರಮಾತ್ಮ. ಪರಮಾತ್ಮನ ಸಂಕಲ್ಪಗಳೇನು ಬರ್ತವಲ್ಲ, ಪರಮಾತ್ಮ ನಮ್ಮ ಥರನೇ ಆತ್ಮನೇ, ಹೌದಲ್ವಾ? ಆದ್ರೆ ಅವನು ಪರಮಾತ್ಮನಾಗಿದ್ದಾನೆ. ಪರಮ ಆತ್ಮ ಅಂದ್ರೆ ಶ್ರೇಷ್ಠ ಆತ್ಮ. ಶ್ರೇಷ್ಠ ಆತ್ಮ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, ಪರಮಾತ್ಮನಷ್ಟು ಸದಾ ಕಾಲಕ್ಕಾಗಿ ಶ್ರೇಷ್ಠ ಚಿಂತನೆಗಳನ್ನ ಮಾಡ್ತಕ್ಕಂಥವ್ರು ಯಾರು ಕೂಡ ಜಗತ್ತಿನಲ್ಲಿಲ್ಲ ಸದಾ ಕಾಲಕ್ಕಾಗಿ. ಸೊ ಹಾಗೆ ಸದಾ ಕಾಲಕ್ಕಾಗಿ ಯಾರಾದರೂ ಶ್ರೇಷ್ಠ ಸಂಕಲ್ಪಗಳನ್ನ, ಶ್ರೇಷ್ಠ ಭಾವನೆಗಳನ್ನ, ಶ್ರೇಷ್ಠ ಮನೋಕಾಮನೆಗಳನ್ನ ಇಟ್ಕೊಂಡಿದ್ರೆ ಅದು ಪರಮಾತ್ಮ ಮಾತ್ರ ಆಗಿರ್ತಾರೆ ಎನ್ನುವಂಥದ್ದಾಗಿ. ಆದ್ದರಿಂದ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಂದಂತಹ ವಿವರಣೆಯಲ್ಲಿ ಸುದೀರ್ಘವಾದಂತಹ ಒಂದು ವಿವರಣೆಯನ್ನ ಕೊಟ್ಟಿದ್ದಾರೆ ಪರಮಾತ್ಮ. ಏನಂದ್ರೆ, ಮಾಸ್ಟರ್ ಸರ್ವಶಕ್ತಿವಂತನ ಪ್ರತಿಯೊಂದು ಸಂಕಲ್ಪಗಳಲ್ಲಿ ಅಪಾರವಾದಂಥ ಶಕ್ತಿ ಇದೆ. ಯಾರ ಒಂದು ಸಂಕಲ್ಪದಲ್ಲಿ ಅಪಾರವಾದಂಥ ಶಕ್ತಿ ಇದೆ ಅಂತ ಹೇಳಿದ್ರೆ, ಅಂದ್ರೆ ಯಾರ ಆಲೋಚನೆಗಳಲ್ಲಿ ಆಲೋಚನೆಗಳಲ್ಲಿ ಶಕ್ತಿ ಇದೆ ಅಂದ್ರೆ ಅರ್ಥ ಏನಪ್ಪ ಅಂದ್ರೆ, ನಾವೇನ್ ಅನ್ಕೊಳ್ತೀವೋ ಅದ್ರ ತರ ನಡ್ಕೊಳ್ಳುವಂಥದ್ದು. ಬಹಳಷ್ಟು ಜನ ಅನ್ಕೊಳ್ತಾರೆ, ಈಗ ನನಗೆ ಊಟ ಬೇಕಾಗಿತ್ತು, ಬಟ್ ಮನೇಲಿ ಏನು ಊಟ ಇಲ್ಲ ಅಂತ ಬಿಟ್ಟು ಒಂದು ಸಂಕಲ್ಪ ಮಾಡ್ತಿದ್ದಂಕ್ಲೇನೆ ಯಾರೋ ಊಟ ತಗೊಂಡ್ಬಂದು ಕೊಡ್ತಾರೆ ಅವರಿಗೆ, ಹೌದಲ್ವಾ? ಅದು ಅವರ ಸಂಕಲ್ಪದ ಒಂದು ಶಕ್ತಿ ಎನ್ನುವಂಥದ್ದು. ಹ್ಮ್ ನೀವು ಹಿಂದೆಲ್ಲ ಕೇಳಿರ್ಬೋದು, ಒಬ್ಬ ಋಷಿಮುನಿಯನ್ನ ಟ್ರೈನ್ ಒಳಗಡೆಗೆ ಹತ್ಲಿಕ್ಕೆ ಬಿಡೋದಿಲ್ಲ. ಅವಾಗ ಬಿಡದೇ ಇರೋಂಥ ಸಂದರ್ಭದಲ್ಲಿ ನೀವು ಹತ್ತಂಗೆಲ್ಲ ನೀವು ಒಳಗೆ ಬರಬಾರದು ಅಂತ ಬಿಟ್ಟು ಹೇಳಿದಾಗ ಅವ್ರನ್ನ ಹೊರಗೆ ಕೂರಿಸ್ತಾರೆ, ಟ್ರೈನೇ ಸ್ಟಾರ್ಟ್ ಆಗೋದಿಲ್ಲ. ಅಂದ್ರೆ ಅವರ ಸಂಕಲ್ಪ ಶಕ್ತಿ ಅನ್ನುವಂಥದ್ದು ಆ ಟ್ರೈನನ್ನು ಹಿಡಿದಿಡುವಂಥ ಒಂದು ಪ್ರಯತ್ನ ಮಾಡಿತ್ತು. ಶಿರಡಿ ಸಾಯಿಬಾಬಾ ಅವರು ಅನೇಕ ರೀತಿಯಾಗಿರ್ತಕ್ಕಂಥ ಪವಾಡಗಳನ್ನ ಮಾಡಿದ್ರು. ಯಾಕೆ ಅಂತಂದ್ರೆ ಅವರಲ್ಲಿ ಆ ಒಂದು ಸಂಕಲ್ಪ ಶಕ್ತಿ ಅನ್ನುವಂಥದ್ದು ಅಷ್ಟೊಂದು ಸ್ಟ್ರಾಂಗ್ ಆಗಿತ್ತು. ಆದ್ದರಿಂದಲೇ ಇವತ್ತಿಗೂ ಕೂಡ ಶಿರಡಿ ಸಾಯಿಬಾಬಾ ಅವರ ಮನಸ್ಸು ಮಾತ್ರ ಅಲ್ಲ, ಅನೇಕ ಮನುಷ್ಯರು ಕೂಡ ಏನ್ ಮಾಡಿದ್ದಾರೆ ಅಂತಂದ್ರೆ ಅವರನ್ನ ಬಹಳ ಪೂಜನೀಯ ಸ್ಥಾನದಲ್ಲಿ ಇಟ್ಟು ಇವತ್ತು ಕೂಡ ಪೂಜೆಯನ್ನ ಪುರಸ್ ಪುನಸ್ಕಾರಗಳನ್ನ ಮಾಡುವಂತಹ ಒಂದು ಕಾರ್ಯದಲ್ಲಿ ನಿಮಿತ್ತರಾಗಿದ್ದಾರೆ. ಯಾಕೆಂದ್ರೆ ಯಾರ ಸಂಕಲ್ಪ ಸರ್ವಶ್ರೇಷ್ಠವಾಗಿರ್ತದೋ, ಶ್ರೇಷ್ಠವಾಗಿರ್ತದೋ, ಶುಭ ಕಾಮನೆಗಳಿಂದ ಶುಭ ಭಾವನೆಗಳಿಂದಲೇ ಕೂಡಿರುತ್ತದೋ ಅಂಥವ್ರಿಗೆ ಇಡೀ ಜಗತ್ತೇ ತಲೆಬಾಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ.
ಬಾಬಾ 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 ಬಾಬಾ, ನಾನೇನ್ ತಪ್ಪು ಮಾಡಿದ್ದೀನಿ ಅಂತ ನನ್ಗೆ ಯಾಕೆ ಈ ಶಿಕ್ಷೆ ಕೊಟ್ಟೆ? ನನ್ ಗಂಡ ದುಷ್ಟ ಪಾಪಿ ನಿಜ, ಆದ್ರೆ ನಾನೇನ್ ಅಪರಾಧ ಮಾಡಿದ್ದೀನಿ ಬಾಬಾ?
ಹೇ ರಾಮ್,
ನಿಮ್ಮ ಭಕ್ತನಾದ ನನಗೆ ನೀವು ಕೊಡೋ ಪ್ರತಿಫಲ ಇದೇನಾ? ನನ್ನ ಅರಿಶಿನ ಕುಂಕುಮ ಅಳಿಸೋಗೋದು ನಿಮಗೆ ಇಷ್ಟನಾ? ನನ್ನ ಮುತ್ತೈದೆ ಭಾಗ್ಯ ಹೋದ್ಮೇಲೆ ನಾನು ಯಾಕೆ ಬದುಕ್ಬೇಕು, ಯಾರಿಗಾಗಿ ಬದುಕ್ಬೇಕು? ಹೇಳಿ ಬಾಬಾ, ಹೇಳಿ ಬಾಬಾ.
ಪಂಡ್ರಿಬಾಯ್, ಈ ಸಾಯಿನಾಥನ ನಮ್ದವ್ರಿಗೆ ಅನ್ಯಾಯ ಆಗತ್ತಾ?
ಬಾಬಾ,
ಹೂವಿನ ಜೊತೆ ದಾರಾನೂ ಸುವಾಸನೆ ಪಡೆಯುವಂತೆ ಹೆಂಡತಿಯಿಂದ ಗಂಡನ್ಗೆ, ಗಂಡನಿಂದ ಹೆಂಡತಿಗೆ, ತಂದೆ ತಾಯಿಯಿಂದ ಮಕ್ಕಳಿಗೆ, ಮಕ್ಕಳಿಂದ ತಂದೆ ತಾಯಿಗೆ, ಸಜ್ಜನರಿಂದ ಸಮಾಜಕ್ಕೆ ಪುಣ್ಯಫಲ ಲಭಿಸ್ತಿರುವಾಗ ಯಾವ ಪಾಪನೂ ಮಾಡದ ನಿನ್ನ ಕುಂಕುಮ ಭಾಗ್ಯ ಅಳ್ಸೋಕೆ ಆ ಪರಮಾತ್ಮ ಇಷ್ಟಪಡ್ತಾನ?
ಬಾಬಾ.
ಏನು ಅಂದ್ರೆ
ಬಾಬಾ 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 ಬಾಬಾ, ನನ್ನ ತಪ್ಪನ್ನ ಕ್ಷಮಿಸು ಬಾಬಾ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಅಪಾರ್ಥ ಮಾಡ್ಕೊಂಡು ಮಾಡಬಾರ್ದು ಅನ್ಯಾಯ ಮಾಡ್ದೆ, ಕೊಡಬಾರ್ದಂತ ಹಿಂಸೆ ಕೊಟ್ಟೆ, ಕಡೆಗೆ ನಿಮ್ಮನ್ನ ಸಾಯಿಸಕ್ ಸಹಿತ ಪ್ರಯತ್ನ ಪಟ್ಟೆ ನಾನು. ಆದ್ರೂ ನೀವು ಈ ನೀಚನಿಗೆ ಪುನರ್ಜನ್ಮ ನೀಡಿ ಕಾಪಾಡಿದ್ರಿ ಸಾಯಿನಾಥ. ಇದುವರೆಗೂ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದ ನಾನು ಇವತ್ತಿನಿಂದ, ಈ ಕ್ಷಣದಿಂದ ನಾಡಿನಾದ್ಯಂತ ನಿಮ್ಮ ನಾಮಸ್ಮರಣೆ ಮಾಡ್ತಾ ಉಳಿದಿರೋ ನನ್ನ ಆಯುಷ್ಯನ್ನೆಲ್ಲ ಕಳಿಬೇಕು ಅಂತಿದ್ದೀನಿ ಬಾಬಾ. ಆಶೀರ್ವಾದ ಮಾಡಿ ಬಾಬಾ.
ಹೇ ರಾಮ್, ದೇವರು ನಿಮಗೆ ಒಳ್ಳೇದ್ ಮಾಡ್ಲಿ.
ಜೈ ಸಮರ್ಥ ಸದ್ಗುರು ಸಾಯಿನಾಥ ಮಹಾರಾಜ್ಗೆ.
ಇನ್ನು ರಾಘವೇಂದ್ರ ಸ್ವಾಮೀಜಿಗಳನ್ನ ನೋಡಿ, ರಾಘವೇಂದ್ರ ಸ್ವಾಮೀಜಿಗಳು ಕೂಡ ಎಷ್ಟೊಂದು ಶ್ರೇಷ್ಠ ಸಂಕಲ್ಪಗಳನ್ನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಅದಕ್ಕೆ ಸಾಕ್ಷಿಯಾಗಿ ಇವತ್ತಿಗೂ ಕೂಡ ಏನ್ ನಡೀತಾ ಇದೆ, ಅವರ ಒಂದು ಪೂಜೆ ಪುನಸ್ಕಾರ ಭಕ್ತಿ ಅನ್ನುವಂಥದ್ದು ನಡೀತಾ ಇದೆ. ಎಂತೆಂಥ ಪವಾಡಗಳನ್ನ ರಾಘವೇಂದ್ರ ಸ್ವಾಮೀಜಿಗಳು ಮಾಡಿದ್ರು, ಶಿರಡಿ ಸಾಯಿಬಾಬಾ ಅವರು ಮಾಡಿದ್ರು, ಹೌದಲ್ವೇ? ಆ ನಾಯಕನಟ್ಟಿ ತಿಪ್ಪೇರುದ್ರ ಸ್ವಾಮೀಜಿ ಅಲ್ಲೂ ಕೂಡ ಎಂಥ ಪವಾಡಗಳನ್ನ ಅವರಿದ್ದಂಥ ಸಂದರ್ಭದಲ್ಲೂ ಕೂಡ ಮಾಡಿದ್ರು. ಅವರ ಜೀವನ ಚರಿತ್ರೆಯನ್ನು ನಾವು ಅಧ್ಯಯನ ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಯಾಕೆ ಅವರಿಗೊಂದು ಅಷ್ಟೊಂದು ಶಕ್ತಿ ಇತ್ತು ಅಂತ ಹೇಳಿದ್ರೆ ಮನಸ್ಸಿನ ಸಂಕಲ್ಪಗಳು ಸರ್ವಶ್ರೇಷ್ಠವಾಗಿದ್ವು. ಯಾರ ಮನಸ್ಸಿನಲ್ಲಿ ಪಾಸಿಟಿವ್ ಥಾಟ್ಸ್ ಅನ್ನುವಂಥದ್ದು ಯಾವಾಗಲೂ ಪಾಸಿಟಿವ್ ಥಾಟ್ಸ್ ಅನ್ನು ಮಾಡ್ತಾ ಇರ್ತಾರೋ ಅವರು ಎಲ್ಲರನ್ನೂ ಕೂಡ ಅಟ್ರಾಕ್ಟ್ ಮಾಡ್ತಾರೆ. ಪ್ರಕೃತಿ ಕೂಡ ಅವರಿಗೆ ದಾಸರಾಗ್ಬಿಡ್ತದೆ ಅನ್ನೋದಕ್ಕೆ ಒಂದು ಸಾಕ್ಷಿ.
ಎಲ್ಲ ತಯಾರಾಗಿದೆಯಮ್ಮ, ನಡೀರಿ ತೋರಿಸ್ತೀನಿ.
ಅಪಶಕುನ. ಪುಣ್ಯ ತೀರ್ಥ ಸ್ನಾನಕ್ಕೆ ಬಂದ ಕೀಟ ಪ್ರಾಣಾಪಾಯವನ್ನು ಲೆಕ್ಕಿಸಲಿಲ್ಲ. ಬೇರೆ ತೀರ್ಥ.
ಬೇಗ ನಡೀರಿ. ಶ್ರೀಧರು, ಶ್ರೀಧರ ಎಲ್ಲೂ ಹೋದ?
ಇಲ್ಲೇ ಇದ್ದಲ್ಲಮ್ಮ.
ಅಯ್ಯೋ ನನ್ನ ಕಂದ, ಶ್ರೀಧರು, ಶ್ರೀಧರು, ನೋಡಪ್ಪ, ನಾನು ನಿಮ್ಮಮ್ಮ ಕಣಪ್ಪ, ನೋಡು, ನೋಡು, ನಾನು ಕಣೋ, ನಿಮ್ಮಮ್ಮ ಸ್ವಲ್ಪ ನೋಡು. ಅಯ್ಯೋ ದೇವ್ರೇ, ಅಯ್ಯೋ ದೇವ್ರೇ, ನಾನೇನ್ ಪಾಪ ಅಯ್ಯೋ,
ಆಚಾರ್ಯ, ಆಚಾರ್ಯ, ನಾನ್ ಮೈಲಿಗೆ ಮುಟ್ಟಿಬಿಟ್ಟೆ, ಆಮೇಲೆ ಬರ್ತೀನಿ ಅಂತ ಗುರುಗಳು ಹೇಳ್ಬಿಡಿ. ಹೋಗಿ ಆಚಾರ್ಯ. ಸೀತಾ, ಏನ್ ಮಾಡೋದು ಈಗ? ಸೀತಾ, ದೇಸಾಯರು ಯಾಕೋ ಇನ್ನೂ ತೀರ್ಥ ಪ್ರಸಾದಕ್ಕೆ ಬರಲೇ ಇಲ್ಲವಲ್ಲ?
ಅವ್ರು ಯಾವ್ದೋ ಮೈಲಿಗೆ ಮುಟ್ಬಿಟ್ರಂತೆ, ಮಡಿ ಉಟ್ಕೊಂಡು ಬಂದು ತಗೊಳ್ತೀನಿ ಅಂತ ಹೇಳ್ ಕಳ್ಸಿದ್ದಾರೆ.
ಹ್ಮ್ ಅವರು ಹೇಗಿದ್ದರೂ ಹಾಗೆಯೇ ಬರಬೇಕೆಂದು ದೇವರ ಆಜ್ಞೆ ಆಗಿದೆ. ಬರಹೇಳಿ.
ಅಯ್ಯಯ್ಯೋ, ಮಡಿ ಮೈಲಿಗೆ ಏನಿಲ್ಲ ನೋಡಿ ಯತಿಗಳಿಗೆ, ಯಾಗಿದ್ದೆ ಹಾಗೆ ಕರ್ತರ್ಬೇಕಂತೆ.
ಹಾ, ಬೂಟಾಟಿಕೆ. ಹಣವಂತನಾಗಿದ್ರೆ ದೇವ್ರು ತೀರ್ಥ ಪ್ರಸಾದ ಎಲ್ಲ ಮಡಿಲಿರ್ಲಿ ಮೈಲಿಗೆಲಿರ್ಲಿ ಮನೆ ಬಾಗಿಲಿಗೆ ಬಂದು ಕಾಯ್ತವೆ ನೋಡ್ರಿ.
ಬನ್ನಿ ದೇಸಾಯಿಯರೇ. ಬಾ ತಾಯಿ. ದೂರದಲ್ಲಿ ಏಕೆ ನಿಂತಿರಿ? ಹತ್ತಿರ ಬನ್ನಿ.
ನೋಡಿದ್ರ ನೋಡಿದ್ರ ಇನ್ನೊಂದು ಕ್ಷಣ ಹೋದ್ರೆ ತಲೆ ಮೇಲೂ ಕ್ರೂಸ್ಕೋತಾರ ನೋಡ್ರಿ.
ಎಲ್ಲಿ ನಿಮ್ಮ ಮಗ ಶ್ರೀಧರ?
ಚೆಂಡಿ ಹಿಡಿದು ಅಳುತ್ತಾ ಇದ್ದ ಅವನ ವೇಣುಗೋಪಾಲ ಮನೆಗೆ ಕಳುಹಿಸಿಕೊಟ್ಟೆ. ಅದಕ್ಕೆ ನಿಧಾನವಾಯಿತು.
ಹ್ಮ್ ಹ್ಮ್ ನಿಮ್ಮ ಮಗನೇ ನಮ್ಮ ವೇಣುಗೋಪಾಲ. ಅವನಿಲ್ಲದೆ ನಿಮಗೆ ತೀರ್ಥ ಕೊಡುವುದೂ ಇಲ್ಲ, ನಾವು ಭಿಕ್ಷೆ ಸ್ವೀಕರಿಸುವುದೂ ಇಲ್ಲ.
ಪರೀಕ್ಷೆ ಮಾಡಬೇಡಿ ಗುರುಗಳೇ, ಅವನಿನ್ ಬರೋ ಹಾಗಿಲ್ಲ.
ಅಂದರೆ
ಈ ಕಡೆ ಘಟನೆಯಲ್ಲಿ ಬಿದ್ದು ಅವನ್ ಸತ್ತೋದ.
ನಮ್ಮ ರಾಮ ನಿಮ್ಮ ಮನೆಗೆ ಬಂದಿರುವಾಗ ನಿಮ್ಮ ಮಗ ಮೃತನಾದನೆ. ಆ ದೇಹವೆಲ್ಲಿ?
ದೇವತಾರಾಧನೆಗೂ ಸಮಾರಾಧನೆಗೂ ಭಂಗ ಬರಬಾರದೆಂದು ಬಚ್ಚಿಟ್ಟು ಬಿಟ್ಟೆವು.
ಹ್ಮ್ ಮನುಷ್ಯರ ಕಣ್ಣಿಂದ ಬಚ್ಚಿಡಬಹುದು, ದೇವರ ಕಣ್ಣಿಂದ ಮುಚ್ಚಿಡಬಲ್ಲಿರ? ಹೋಗಿ ಆ ದೇಹವನ್ನು ತನ್ನಿ. ಹೋಗಿ ತೆಗೆದುಕೊಂಡು ಬನ್ನಿ ದೇಸಾಯಿದೆ.
ಸತ್ತವನಿಗೆ ಸಂಜೀವನಿ ಕೊಡ್ತಾರಪ್ಪ ಕಲಿಯುಗದ ಆಂಜನೇಯ. ಇದೆಲ್ಲ ಮೊದಲೇ ಮಾತಾಡ್ಕೊಂಡು ಮಾಡಿರೋ ಹಂಚಿಕೆ ಇರ್ಬೇಕು.
ಒಂದ್ ವೇಳೆ ಬದುಕ್ದ ಅವ್ರ ಮಗ ಅನ್ನಿ, ನಾವು ಬೇರೆ ತರ ಮಾಡಿದ್ರಾಯ್ತು.
ಹೇಗೆ? ಹಾ.
ಹರಯೇ ನಮಃ.
ಹೀಗೆ ಅನೇಕರ ಉದಾಹರಣೆಗಳನ್ನ ಕೊಡಬಹುದಾಗಿದೆ. ಕೈವಾರ ತಾತಯ್ಯನವರು, ಅವರಿಗೆ ಎಷ್ಟೊಂದು ಶ್ರೇಷ್ಠ ಸಂಕಲ್ಪಗಳಿತ್ತು ಅಂತಂದ್ರೆ, ಶುಭ ಭಾವನೆಗಳು ಶುಭ ಕಾಮನೆಗಳು ಇದ್ದದ್ರ ಪ್ರತಿಫಲವಾಗಿಯೇ ಅವ್ರಿಗೊಂದು ಮನಸ್ಸಿನ ಶಕ್ತಿಗೆ ಹಿಂಬು ಕೊಡುವಂತೆ ಏನಾಯ್ತು ಅಂತಂದ್ರೆ ಮುಂದಿನ ಭವಿಷ್ಯದಲ್ಲಿ ಏನು ಸಂಭವಿಸುತ್ತೆ ಜಗತ್ತಿನಲ್ಲಿ ಎನ್ನುವಂಥದ್ದಾಗಿ ಅವರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡುವಂಥ ಕೆಲಸಗಳನ್ನ ಆ ಸಂದರ್ಭದಲ್ಲೇ ಮಾಡಿಬಿಟ್ರು. ಅಂದ್ರೆ ಮನಸ್ಸಿನ ಶಕ್ತಿ ಯಾರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೋ ಅವರಿಗೆ ಆ ಒಂದು ಶಕ್ತಿ ಅನ್ನುವಂಥದ್ದು ಬರ್ತದೆ. ಅಂತಹ ಅಂತಹ ಶ್ರೇಷ್ಠವಾದಂತಹ ಸಂಕಲ್ಪಗಳನ್ನ, ಶ್ರೇಷ್ಠವಾದಂತಹ ಆ ಈ ಯೋಚನೆಗಳನ್ನ ಸ ಸದಾ ಕಾಲಕ್ಕಾಗಿ ಅಂತ ಶ್ರೇಷ್ಠವಾದಂಥ ಸಂಕಲ್ಪಗಳನ್ನ ಯಾರು ಮಾಡ್ತಾರೆ ಜಗತ್ತಿನಲ್ಲಿ ಅಂತಂದ್ರೆ ಸದಾ ಕಾಲಕ್ಕಾಗಿ ಯಾರಪ್ಪ ಅಂದ್ರೆ ಆ ಪರಮಾತ್ಮ ಮಾಡ್ತಾನೆ. ಪರಮಾತ್ಮ ಅಂತಕ್ಕಂಥ ಮಾಡ್ತಾನೆ ಸದಾ ಕಾಲಕ್ಕಾಗಿ. ಹಾಗಾದ್ರೆ ಶಿರಡಿ ಸಾಯಿಬಾಬಾ ಆಗಿರ್ಬೋದು, ನಾಯಕನಟ್ಟಿ ತಿಪ್ಪೇರುದ್ರ ಸ್ವಾಮೀಜಿ ಆಗಿರ್ಬೋದು, ಕಾಯಿವಾರ ತಾತಯ್ಯನವರಾಗಿರ್ಬೋದು, ಇನ್ನು ಅನೇಕ ಹೆಸರುಗಳನ್ನು ಕೊಡ್ಬೋದು, ನೂರಾರು ಎಕ್ಸ್ ಹೆಸರುಗಳನ್ನು ಕೊಡ್ಬೋದಾಗಿದೆ. ಅವರಿಗೆಲ್ಲರೂ ಕೂಡ ಅಷ್ಟೊಂದು ಶಕ್ತಿ ಬಂತು ಅಂತ ಹೇಳಿದ್ರೆ ಆ ಒಂದು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಶ್ರೇಷ್ಠ ಸಂಕಲ್ಪಗಳಿಂದಾಗಿ ಇನ್ನು ಸದಾ ಕಾಲಕ್ಕಾಗಿ ಶ್ರೇಷ್ಠ ಭಾವನೆಗಳನ್ನೇ ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡ್ತಕ್ಕಂಥ ಪರಮಾತ್ಮನಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಯಾವ ಮನುಷ್ಯ ಮಾತ್ರರು ಈ ಒಂದು ಭೂಮಿಯಲ್ಲಿ ಇದ್ದಂಥ ಸ್ವರ್ಗವನ್ನ ಎರಡೂವರೆ ಸಾವಿರ ವರ್ಷಗಳಿಗಾಗಿ ನರಕವನ್ನಾಗಿ ಸೃಷ್ಟಿ ಮಾಡಿದ್ರು, ಈ ನರಕವನ್ನ ಮತ್ತೆ ಎರಡು ಸಾವಿರದ ಐನೂರು ವರ್ಷಗಳಿಗಾಗಿ ಈ ಸ್ವರ್ಗ ಅನ್ನುವಂಥದ್ದು ನರಕವನ್ನಾಗಿ ಪರಿವರ್ತನೆ ಮಾಡುವಂಥ ಒಂದು ಸಂಕಲ್ಪ ಶಕ್ತಿ ಆ ಪರಮಾತ್ಮನಿಗಿದೆ. ಎಷ್ಟೊಂದು ಅಪಾರವಾದಂಥ ಶಕ್ತಿ ಅಲ್ವಾ ಇದು. ಬೇರೆ ಅನೇಕರ ಉದಾಹರಣೆಗಳನ್ನ ಕೊಟ್ರೆ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಆದ್ರೆ ಭಗವಂತ ಎಂಥ ಪರಿವರ್ತನೆ ಮಾಡ್ತಾನೆ, ಇಡೀ ಪ್ರಕೃತಿಯನ್ನು ಬ ಬದಲಾವಣೆ ಮಾಡ್ತಾರೆ. ಮತ್ತೆ ಎರಡು ಸಾವಿರದ ಐನೂರು ವರ್ಷಗಳಿಗಾಗಿ ಎರಡು ಸಾವಿರದ ಐನೂರು ವರ್ಷಗಳಿಗಾಗಿ ಅಂದ್ರೆ ಮುಂದೆ ಬರ್ತಕ್ಕಂಥ ಸತ್ಯುಗ ಮತ್ತು ತ್ರೇತಯುಗ ಎರಡು ಯುಗಗಳಿಗಾಗಿ ಪ್ರಕೃತಿ ಅನ್ನುವಂಥದ್ದು ಸದಾ ಕಾಲಕ್ಕೆ ಶುದ್ಧವಾಗಿರ್ತದೆ, ಪವಿತ್ರತೆಯಿಂದ ಕೂಡಿರ್ತದೆ ಅಲ್ವಾ. ಅಲ್ಲಿರ್ತಕ್ಕಂಥ ಜನಜೀವನ ಅನ್ನುವಂಥದ್ದು ಕೂಡ ಸರ್ವಶ್ರೇಷ್ಠವಾಗಿರುತ್ತದೆ. ಅಲ್ಲಿನ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅವೆಲ್ಲವೂ ಕೂಡ ಏನಪ್ಪಾ ಅಂತಂದ್ರೆ ನಕಾರಾತ್ಮಕವಾದಂಥ ಯಾವುದೇ ಯೋಚನೆಗಳು ಬರೋದಿಲ್ಲ, ಭಯದ ವಾತಾವರಣ ಇರೋದಿಲ್ಲ, ದುಃಖ ಇರೋದಿಲ್ಲ, ಅಶಾಂತಿ ಇರೋದಿಲ್ಲ. ಎರಡೂವರೆ ಸಾವಿರ ವರ್ಷಗಳಿಗಾಗಿ ದುಃಖದ ಛಾಯೆ ಅಂತಕ್ಕಂಥದ್ದಲ್ಲಿ ಇರಲ್ಲ ಅಂತ ಹೇಳಿದ್ರೆ ಪರಮಾತ್ಮನ ಸಂಕಲ್ಪ ಇನ್ನು ಎಷ್ಟು ಶಕ್ತಿಯುತವಾಗಿ ಆಗಿರ್ಬೋದು. ಅದು ಈ ನೂರು ವರ್ಷಗಳಿಗಾಗಿ ಪರಮಾತ್ಮ ಅದೇ ಸದಾ ಕಾಲಕ್ಕೂ ಶುಭ ಭಾವನೆಗಳನ್ನ ಕೊಟ್ಟು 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 ಈ ಒಂದು ಭೂಮಂಡಲಕ್ಕೆ, ಇಡೀ ವಿಶ್ವಕ್ಕೆ ಅಂತ ಶ್ರೇಷ್ಠ ಸಂಕಲ್ಪಗಳನ್ನ ಕೊಟ್ಟು ಕೊಟ್ಟು ಮತ್ತೆ ನೂರು ವರ್ಷಗಳಲ್ಲೇ ಪರಿವರ್ತನೆ ಮಾಡ್ತಾರೆ. ಇದಲ್ವೇ ಸಂಕಲ್ಪ ಶಕ್ತಿ ಪರಮಾತ್ಮನಿಗೆ ಎಷ್ಟೊಂದಿದೆ ಅಂತೇಳಿ. ಹಾಗಾಗಿ ಪರಮಾತ್ಮನ ದೃಷ್ಟಿಯಲ್ಲಿ ಯಾರು ಬೀಳ್ತಾರಲ್ಲ ಅವರ ಜೀವನದಲ್ಲೂ ಕೂಡ ಅನೇಕ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳಾಗ್ತವೆ. ಅವನ ದೃಷ್ಟಿ ನಮ್ಮ ಮೇಲೆ ಬೀಳ್ಬೇಕು. ಅವನ ದೃಷ್ಟಿ ನಮ್ಮ ಮೇಲೆ ಬೀಳ್ಬೇಕು ಅಂತ ಹೇಳಿದ್ರೆ ನಾವು ಅವನ ಬಗ್ಗೆ ಹೆಚ್ಚಿನದಾಗಿ ಯೋಚನೆಗಳನ್ನ ಮಾಡ್ತಾ ಹೋದಾಗ ಅವನಿಗೆ ನಮ್ಮ ಕಡೆಗೆ ಗಮನ ಬಂದೇ ಬರ್ತದೆ. ಇದೇ ಶ್ರೇಷ್ಠವಾದಂಥ ಸಂಕಲ್ಪವಾಗಿದೆ. ಈ ಸಂಘ ನಾನು ಆತ್ಮನಾಗಿದ್ದೇನೆ, ನನ್ನ ತಂದೆ ಪರಮಾತ್ಮನಾಗಿದ್ದೇನೆ. ಈ ಸೃಷ್ಟಿ ನಾಟಕ ರಂಗಮಂಚದ ಮೇಲೆ ನಾನು ಪಾತ್ರಾಭಿನಯ ಮಾಡ್ತಾ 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 ಜನನ ಮರಣ ಚಕ್ರದಲ್ಲಿ ಬಂದು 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 ಈ ಕಲಿಯುಗದ ಅಂತ್ಯದಲ್ಲಿ ಈ ಶರೀರದಲ್ಲಿ ನಾನು ಏನ್ ಮಾಡಿದ್ದೇನೆ, ಪಾತ್ರವನ್ನು ಅಭಿನಯ ಮಾಡ್ತಾ ಇದ್ದೇನೆ. ಈಗ ನನ್ನ ತಂದೆ ಬಂದು ಈ ಎಲ್ಲ ವಿಚಾರಗಳನ್ನು ಹೇಳ್ತಾ ಇದ್ದಾರೆ ಅನ್ನುವಂಥದ್ದಾಗಿ. ನಾನು ಒಂದು ಕಡೆ ಕೂತ್ಕೊಂಡ್ಬಿಟ್ಟು ಏನ್ ಮಾಡೋದು ನೋಡಿ, ಅನೇಕ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳ ನಿವಾರಣೆಗಾಗಿ ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ, ಈ ಸಂಕಲ್ಪವನ್ನು ಮಾಡಬೇಕು. ನನ್ನ ತಂದೆ ಸರ್ವಶಕ್ತಿವಂತನಾಗಿದ್ದಾನೆ, ನಾನು ಪರಮಾತ್ಮನ ಮಗು, ನಾನು ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಆತ್ಮ ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಾನು ಆತ್ಮ ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಈ ಸಂಕಲ್ಪವನ್ನು ಪ್ರತಿ ದಿವಸ ಆ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಇಪ್ಪತ್ತೊಂದು ದಿನಗಳಿಗಾಗಿ ನೀವು ಮಾಡಿ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಅನ್ನುವಂಥದ್ದು ನೂರಕ್ಕೆ ನೂರು ಪರ್ಸೆಂಟ್ ಸಿಗುತ್ತೆ. ನನ್ನ ಜೀವನದಲ್ಲೂ ಕೂಡ ಬಹಳಷ್ಟು ಪರಿವರ್ತನೆಗಳು ಈ ಈ ಒಂದು ಮಾ ನಾನು ಆತ್ಮ ಪರಮಾತ್ಮನಿಗೂ ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ ಅನ್ನುವಂಥ ಒಂದು ಈ ಒಂದು ಸ್ವಮಾನ ಅಂತ ಹೇಳ್ತೀವಿ. ಈ ಸ್ವಮಾನ ನನ್ನ ಜೀವನದಲ್ಲಿ ಬಹಳ ದೊಡ್ಡ ಒಂದು ಸಮಸ್ಯೆಯನ್ನು ಪಾರು ಮಾಡಲಿಕ್ಕೆ ಸಹಾಯಕವಾಯಿತು. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಹೇಳ್ತೀನಿ ನಾನು. ಆ ಒಂದು ಸಂಕಲ್ಪ ಬೇಕಾಗ್ತದೆ. ಏಕೆಂದರೆ ಪರಮಾತ್ಮನ ಆ ಒಂದು ಸಂಕಲ್ಪ ಅದೆಲ್ಲ ಸದಾ ಶುಭದಿಂದ ಕೂಡಿರ್ತದೆ, ಶ್ರೇಷ್ಠವಾಗಿರ್ತದೆ ಮತ್ತು ಕಲ್ಯಾಣಕಾರಿ ಆಗಿರ್ತದೆ. ಆದ್ದರಿಂದ ಶ್ರೇಷ್ಠ ಕಲ್ಯಾಣದ ಸಂಕಲ್ಪವಿದ್ದಲ್ಲಿ ಖಂಡಿತವಾಗ್ಲೂ ಕೂಡ ಸಿದ್ಧಿ ಪ್ರಾಪ್ತಿ ಆಗ್ತದೆ. ಆದರೆ ದುಷ್ಟತನಕ್ಕಾಗಿ ನಾವು ಅದನ್ನು ಬಳಕೆ ಮಾಡಬಾರದು. ಹ್ಮ್ ಎಲ್ಲರೂ ಕೂಡ ಪರಮಾತ್ಮನ ಮಕ್ಕಳಾಗಿದ್ದರೆ ಯಾರಿಗೂ ಕೂಡ ಹಾನಿ ಆಗಬಾರದು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ, ಶಾಂತಿ, ಆನಂದ, ಪ್ರೇಮ, ಪವಿತ್ರತೆಯನ್ನ ಪಡೀಲಿಕ್ಕೆ ಎಲ್ಲರೂ ಕೂಡ ಅರ್ಹರಾಗಿದ್ದಾರೆ. ಈ ಒಂದು ಶುಭ ಭಾವನೆಯಲ್ಲೇ ಇರಬೇಕಾಗ್ತದೆ. ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಸಹೋದರ ಸಹೋದರಿಯರಾಗಿದ್ದಾರೆ ಅನ್ನುವಂಥ ಭಾವದಲ್ಲಿ ನಾವಿರ್ಬೇಕಾಗ್ತದೆ. ಆಗ ಅದು ಹೆಚ್ಚಿನ ಕೆಲಸ ಮಾಡ್ತದೆ. ಆಗ ನಮಗೆ ಆ ಮನಸ್ಸು ನಮಗೆ ಮೋಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ಮನಸ್ಸು ಆತ್ಮಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಮೋಸ ಮಾಡಲಿಕ್ಕೆ ಸಾಧ್ಯವಿಲ್ಲ, ಎಲ್ಲಿ ಶ್ರೇಷ್ಠ ಸಂಕಲ್ಪಗಳು ಇರ್ತವೋ ಅಲ್ಲಿ. ಹಾಗಾದ್ರೆ ನಮಗೆ ಸದಾ ಶ್ರೇಷ್ಠ ಸಂಕಲ್ಪಗಳಿರ್ಬೇಕು ಅಂತಂದ್ರೆ ಭಗವಂತನ ಗುಣಗಾನವನ್ನು ಮಾಡಬೇಕಾಗಿದೆ. ಪರಮಾತ್ಮ ಯಾರು, ಅವನು ಎಲ್ಲಿದ್ದಾನೆ, ಅವನ ಗುಣಗಾನವನ್ನ ನಾವು ಹೆಚ್ಚು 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 ಮಾಡ್ತಾ ಹೋದಾಗ ಆ ಅವನ ಗುಣಗಳು ನಮ್ಮಲ್ಲಿ ಬರಲಿಕ್ಕೆ ಪ್ರಾರಂಭವಾಗ್ಬಿಡುತ್ತೆ. ಯಾಕಂದ್ರೆ ನಾನು ಅವನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ತಕ್ಷಣವಾಗಿ ನಾವೇನ್ ಮಾಡ್ತಾ ಇದೀವಿ, ಅವನ ಒಂದು ಅಟೆನ್ಷನ್ ಅನ್ನ ಪಡ್ಕೊಳ್ತಾ ಇದೀವಿ ಅಂತ ಅರ್ಥ, ಹೌದಲ್ವಾ? ಅದಕ್ಕಾಗಿ ನಾವೇನಪ್ಪ ಅಂದ್ರೆ ನಮ್ಮಲ್ಲಿ ಯಾವುದೇ ಟೆನ್ಷನ್ ಇರಬಾರ್ದು ಅಂತಂದ್ರೆ ನಮ್ಮ ಅಟೆನ್ಷನ್ ಅನ್ನ ಭಗವಂತನಿಗೆ ಕೊಡಬೇಕಾಗ್ತದೆ. ನಾನು ಆತ್ಮ ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಇದೇ ಸಂಕಲ್ಪದಲ್ಲಿ ಇಪ್ಪತ್ತೊಂದು ದಿನಗಳ ಕಾಲ ಆದಷ್ಟು ಅಮೃತ ವೇಳೆಯಲ್ಲಿ ಎದ್ದು ಮಾಡುವಂಥ ಪ್ರಯತ್ನವನ್ನ ಮಾಡಿ. ಮತ್ತೆ ನಿಮ್ಮ ಏನೇ ಸಮಸ್ಯೆಗಳಿದ್ರು ಕೂಡ ಅವನಿಗೆ ಹೇಳ್ಕೊಳ್ಳಿ ಅಲ್ವಾ? ಈ ಶ್ರೇಷ್ಠವಾದಂಥ ಸಂಕಲ್ಪ ಯಾವ್ದು ಹೇಳಿ? ನಾನು ಆತ್ಮ ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದಾನೆ ಆಗಿದ್ದೇನೆ. ನನ್ನ ತಂದೆ ಸರ್ವಶಕ್ತಿವಂತ, ನಾನು ಪರಮಾತ್ಮನ ಮಗು, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಈ ಸಂಕಲ್ಪಗಳಲ್ಲಿ ಸ್ಥಿತರಾಗಿ ಸಾಕಷ್ಟು ವಿಚಾರಧಾರೆಗಳಿದ್ದಾವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ಚರ್ಚೆ ಮಾಡೋಣ ಅಂತ ಬಿಟ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಓಂ ನಮಃ ಶಿವಾಯ.